ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಸರ್ಕಾರಿ ಸಮುದಾಯ ಆಸ್ಪತ್ರೆಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನದ ಅಡಿಯಲ್ಲಿ ಬಾದಾಮಿ ತಾಲೂಕು ಸಮುದಾಯ ಆರೋಗ್ಯ ಕೇಂದ್ರದ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ಐಸಿಟಿಸಿ ವಿಭಾಗದಿಂದ ತಾಯಿಯಿಂದ ಮಗುವಿಗೆ HIV ಸೋಂಕು ಹರಡುವಿಕೆಯ ನಿರ್ಮೂಲನೆಗಾಗಿ ಆಂದೋಲನದ ಭಾಗವಾಗಿ ಸಾರ್ವಜನಿಕರಿಗೆ ಮತ್ತು ವಿಶೇಷವಾಗಿ ಗರ್ಭಿಣಿಯರಿಗೆ ಸಾಮೂಹಿಕವಾಗಿ ಸೀಮಂತದೊಂದಿಗೆ ಆದರದ ಆತಿಥ್ಯವನ್ನ ನೀಡೋದರ ಜೊತೆಗೆ ಗರ್ಭಿಣಿಯರಿಗೆ ನೆನಪಿನಲ್ಲಿ ಸ್ಮರಣೀಯವಾಗಿರುವಂತೆ ಆಚರಿಸಲಾಯಿತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ MB Patil ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಹಿಳೆಯರು ಗರ್ಭಿಣಿಯರಾದಾಗ ಮತ್ತು ಮನುಷ್ಯ ಆರೋಗ್ಯದಿಂದಿರಲು ಸರಳ ವ್ಯಾಯಾಮ, ನಡಿಗೆ, ಮಿತ ಆಹಾರ ಸೇವನೆ ಮತ್ತು ಪೌಷ್ಟಿಕಾಂಶ ಭರಿತ ಆಹಾರಗಳ ಬಗ್ಗೆ ವಿವರಣೆ ಕೊಟ್ಟರು. ತಾಲೂಕು ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ರೇವಣಸಿದ್ದಪ್ಪ ಬಡಪ್ಪರ್ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ನಮ್ಮ ದೇಶದ ಇತಿಹಾಸದಲ್ಲಿ ಈ ಹಿಂದೆ ಹೆರಿಗೆಯ ಸಮಯದಲ್ಲಿ ಹಿಂದೆ ಅನುಭವಿಸುತ್ತಿದ್ದ ತಾಯಿಯ ಮತ್ತು ಮಗುವಿನ ಮರಣಗಳ ಬಗ್ಗೆ ತುಲನಾತ್ಮಕವಾಗಿ ವಿವರಿಸಿದ್ರು ಮತ್ತು ಆರೋಗ್ಯವಂತ ಮಕ್ಕಳನ್ನ ಹೆರುವ ಗರ್ಭಿಣಿ ಮಹಿಳೆಯರು ಕೂಡ ದೇಶದ ಆಸ್ತಿ ಅಂತ ಬಣ್ಣಿಸಿದ್ರು. ಇನ್ನು ಐಸಿಟಿಸಿ ವಿಭಾಗದ ಆಪ್ತ ಸಮಾಲೋಚಕಿಯಾದ ಶ್ರೀಮತಿ ಶೋಭಾ ಕೊಣ್ಣೂರ HIV ಬಾಧಿತರು ಗರ್ಭಿಣಿಯರಾಗಿದ್ದಾಗ ಮಗುವಿಗೆ ಆ ಸೋಂಕು ಹರಡದೇ ಇರುವಂತಹ ಚಿಕಿತ್ಸೆಗಳನ್ನು ವಿವರಿಸಿದ್ರು. ಮಹಿಳೆಯರು ಗರ್ಭವತಿಯಾದ ವೇಳೆಯಲ್ಲಿ ಮೊದಲು ಐಸಿಟಿಸಿ ವಿಭಾಗಕ್ಕೆ ಭೇಟಿ ನೀಡುವ ಮೂಲಕ ಸೂಕ್ತ ತಪಾಸಣೆಗಳಿಗೆ ಒಳಗಾಗಬೇಕಾಗಿರೋದು ಅಗತ್ಯವಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ doctor Savita Kademani, doctor Sarashetti, doctor Jyothi Kulageri, PH Mahalingapura, Shrimati SY Hosamani, Shrimati Nirmala Baligar, Shrimati Shanta Avabayi ಸೇರಿದಂತೆ ತಾಲೂಕು ಆಸ್ಪತ್ರೆ ಸಿಬ್ಬಂದಿಗಳು ಹಾಜರಿದ್ದರು. 50ಕ್ಕೂ ಹೆಚ್ಚು ಗರ್ಭಿಣಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಭಿಯಾನದ ಮೂಲ ಉದ್ದೇಶವನ್ನ ಎಲ್ಲರೂ ಕೂಡ ಅರ್ಥಕೊಂಡ್ರು. Arunakumara Muchakandi Math, NKS TV4, Bagalkot.
HIV AIDS ಬರ್ಬೋದು, ಬಟ್ ಮಗು ಏನ್ ತಪ್ಪು ಮಾಡಿರ್ತೈತ್ರಿ? ಹೌದಿಲ್ಲ? ಅದಕ್ಕಾಗಿ ಮಗುವಿಗೆ ಬರ್ಲಾರ್ದಂಗೆ ತಡೆಗಟ್ಟಲಿಕ್ಕೆ ಸರ್ಕಾರದಿಂದ ಒಂದು ಔಷಧಿಯನ್ನ ಕಂಡುಹಿಡಿದಾರೆ. ಏನ್ ಕಂಡುಹಿಡಿದಾರಪ್ಪ ಅಂತಂದ್ರ, ತಾಯಿ HIV positive ಅಂತ ಗೊತ್ತಾದ ತಕ್ಷಣ ಆಕಿಗೆ ನಾವು ART treatment ಅನ್ನು ಚಾಲೂ ಮಾಡ್ತೀವಿ. ಇದು ಲೈಫ್ ಲಾಂಗ್ ಆಕಿ ತಾಯಿ ತಗುವಂತ ಒಂದು ಟ್ರೀಟ್ಮೆಂಟ್ ಆಗಿರ್ತದ. ನಂತರ ಏನ್ ಮಾಡ್ತೀವಪ್ಪ ಅಂತಂದ್ರ, ಮಗು ಹುಟ್ಟಿದ ಮೇಲೆ ಮಗುವಿಗೆ ನೆವಿರಪಿನ್ ಸಿರಪ್ ಅಂತ ಚಾಲೂ ಮಾಡ್ತೀವಿ. ಅದು 6 ವೀಕ್ಲಿಂದ ಹಿಡಿದು 3 ಮಂತ್ಸ್ ವರೆಗೂ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಅದನ್ನ ಮಗುವಿಗೆ ಸಿರಪ್ ಅನ್ನ ಹಾಕ್ಲಿಕ್ಕೆ ಚಾಲೂ ಮಾಡ್ತೀವಿ. ಮಗುವಿಗೆ ಇದನ್ನ ಸಿರಪ್ ಕೊಡ್ತಾ ಕೊಡ್ತಾ ಏನ್ ಮಾಡ್ತೀವಿ, ತಾಯಿಗೆ ಈ ಕಡೆ ಕಂಟಿನ್ಯೂ ಟ್ರೀಟ್ಮೆಂಟ್ ಮೇಲೆ ಇರೋದ್ರಿಂದ ಏನಾಗುತ್ತೆ ಅಂತಂದ್ರ, ಮಗುವಿಗೆ ಹರಡ್ತಕ್ಕಂತ ಈ ಒಂದು HIV AIDS ಅನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಈಗ ನೋಡಿ, ಸಾಕಷ್ಟು ನಮ್ಮಲ್ಲಿ ಹಾಸ್ಪಿಟಲ್.
ತಡ್ರಿ ತಡ್ರಿ, ಅಡ್ಡ ಬರಬೇಡ್ರಿ, ತಡ್ರಿ ಒಂದು ಸೆಕೆಂಡ್.